ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇನ್ನೇನು ಮೂರು ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಇವತ್ತು ಮಂಗಳಗೌರಿ ಪೂಜೆಯನ್ನು ಮಾಡುವವರೆಲ್ಲ ಮಾಡ್ತಾ ಇದ್ದೀರಿ. ಬಹಳ ಮುಖ್ಯವಾಗಿ ಲಕ್ಷ್ಮಿಯ ಆಗಮನವಾಗಬೇಕಾದ್ರೆ ಅಲ್ಲಿ ಶಿವ ಮತ್ತು ನಾರಾಯಣನ ಸ್ಮರಣೆಯಾಗಬೇಕ. ಯಾವಾಗ ಶಿವನ ಸ್ಮರಣೆಯಾಗುತ್ತೋ ಆಗ ನಾರಾಯಣ ಎಚ್ಚೆತ್ಕೊಳ್ತಾನೆ. ಯಾವಾಗ ನಾರಾಯಣನ ಸ್ಮರಣೆಯಾಗುತ್ತೋ ಆಗ ಮಹಾಲಕ್ಷ್ಮಿ ತಾನೇ ತಾನಾಗಿ ಎಲ್ಲಿ ನಾರಾಯಣನ ಸ್ಮರಣೆಯಾಗುತ್ತೋ ಅಲ್ಲಿ ಓಡಿ ಬರ್ತಾಳೆ. ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣವೇ ಶಿವಶ್ಚ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವ. ವಿಷ್ಣುವಿನ ಹೃದಯದಲ್ಲಿ ಶಿವ ಇರ್ತಾನೆ, ಶಿವನ ಹೃದಯದಲ್ಲಿ ವಿಷ್ಣು ಇರ್ತಾನಂತೆ. ಯಥಾ ಶಿವಮಯಂ ವಿಷ್ಣುಂ ಏವಂ ವಿಷ್ಣುಮಯಂ ಶಿವ ಯಥಾಂತರಂ ನ ಪಶ್ಯಾಮಿ ತಥಾ ಮೇ ಸ್ವಸ್ತಿರಾರ್ಯಶು. ಅವರಿಬ್ಬರ ಮಧ್ಯದಲ್ಲಿ ಯಾವುದೇ ವಿಧವಾದ ಭೇದವನ್ನ ಮಾಡದೆ ಪ್ರಾರ್ಥನೆಯನ್ನ ಮಾಡಬೇಕು. ನಿನ್ನೆಯ ಸೋಮವಾರ ಪ್ರದೋಷ ಕಾಲ ಶ್ರಾವಣ ಮಾಸದ ಕಥೆಯನ್ನ ನಿಮ್ಗೆ ಹೇಳದೆ, ಶ್ರಾವಣ ಸೋಮವಾರದ ಕಥೆಯನ್ನ ಹೇಳದೆ, ಆ ಪ್ರಕಾರ ಶಿವನಿಗೆ ನಿನ್ನೆಯ ಆರಾಧನೆ ಆಗಿದೆ. ಇವತ್ತು ಮಂಗಳಗೌರಿಯ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಹಾಗೆ ನಾಳೆ ಬಹಳ ಮುಖ್ಯವಾಗಿ ಬುಧವಾರ ಬಂದಿದೆ, ದ್ವಾದಶಿ ಪ್ರದೋಷ ಕೂಡ ನಾಳೆ ಇದೆ. ಹಾಗೆ ನಮ್ಮ ಸನ್ನಿಧಿಯಲ್ಲಿ ದತ್ತನ ದಿವ್ಯ ಸಾನ್ನಿಧ್ಯದಲ್ಲಿ ನಾಳೆ, ಇವತ್ತು ಏಕಾದಶಿ, ನಾಳೆ ದ್ವಾದಶಿ, ಉಪರಿ ತ್ರಯೋದಶಿ ಕೂಡ ಇರುತ್ತೆ. ಈ ಶುಭ ಸಂದರ್ಭದಲ್ಲಿ ಲಕ್ಷ್ಮೀ ಸಹಿತವಾಗಿರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಹಾಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮ ಅಂತ ಹೇಳಿ ಯಾರಿಗೆಲ್ಲ ಈ ಒಂದು ಹಣದ ಕೊರತೆ ಇರುತ್ತೋ, ಯಾರಿಗೆ ಮನಸ್ಸಿನಲ್ಲಿ ವಿಪರೀತವಾದ ಖೇದ ಆವರಿಸಿರುತ್ತೋ, ಖೇದ ಅಂತಂದ್ರೆ ಭಯ, ನನಗೆ ನಾಳೆ ಏನಾಗ್ಬಿಡುತ್ತೋ, ನಾನು ಏನ್ ಮಾಡ್ಬೇಕೋ, ನನಗೆ ಈ ಪ್ರಪಂಚದಲ್ಲಿ ನಾನು ಈ ಕಷ್ಟನ ಎದುರ್ಸಕ್ಕಾಗ್ತಾ ಇಲ್ಲ, ನಾನು ಸೂಯಿಸೈಡ್ ಮಾಡ್ಕೊಂಡ್ಬಿಡ್ತೀನಿ, ನಾನು ಓಡ ಹೋಗ್ಬಿಡ್ತೀನಿ ಅನ್ನೋ ರೀತಿಯಾದ ಭಯ, ರಾತ್ರಿ ಧಗ್ನೆ ಎದ್ದು ಕೂತ್ಕೊಂಡ್ಬಿಡೋದು, ನಂಗೇನಾಗ್ಬಿಡುತ್ತೋ ನಾಳೆ ಅಂತ ಭಯ ಪಡೋದು, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಾಲಕ್ಕೆ ಇ ಎಮ್ I ಕಟ್ಟಕ್ಕಾಗಲ್ಲ ಅಂತ ಹೆದರ್ಕೊಳ್ಳೋದು, ಈ ರೀತಿಯಾದ ಬಾಧೆಗಳಿದ್ರೆ ಈ ಲಕ್ಷ್ಮೀನಾರಾಯಣ ಹೃದಯ ಹೋಮ ಅನ್ನೋದು ಒಳ್ಳೆಯ ಪರಿಹಾರ. ಅದರಲ್ಲಿ ಶ್ರಾವಣ ಮಾಸ ಏಕಾದಶಿಯಲ್ಲಿ ಮಾಡಬೇಕಾಗಿದೆ. ಏಕಾದಶಿ ನಂತರದ ದಿನ ಬುಧವಾರ ಬಂದಿರೋದ್ರಿಂದ ಆವತ್ತು ಆಯೋಜನೆ ಮಾಡಲಾಗಿದೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿತಾ ತಿಳಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನಿಂದ ಪ್ರಾರಂಭ ಮಾಡ್ತೀನಿ. ಶುಕ್ರವಾರ, ಶುಭ ಶುಕ್ರವಾರ, ಚತುರ್ದಶಿ ಬಂದಿದೆ, ಪೌರ್ಣಮಿಯ ಹಿಂದಿನ ಶುಕ್ರವಾರ. ಎಷ್ಟೋ ಜನ ಏನಾರು ಹೇಳಿದ್ರಂತೆ ಮಾಡಬೇಕೋ ಮಾಡಬಾರ್ದು ಅಂತ. ಎರಡನೇ ಶುಕ್ರವಾರ ಅಥವಾ ಮೂರನೇ ಶುಕ್ರವಾರ, ಪೌರ್ಣಮಿಯ ಹಿಂದಿನ ಶುಕ್ರವಾರದಲ್ಲಿ ಮಾಡಬೇಕು ಅನ್ನೋದು ಪುರಾಣೋಕ್ತವಾಗಿರ್ತಕ್ಕಂಥದ್ದು. ಆದ್ದರಿಂದ ಪೂಜೆಯನ್ನ ಮಾಡಬೇಕಾದ್ರೆ ನೀವು ಗುರುವಾರವೇ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ಹೇಳಿದ್ದೆ ಮನೆಯನ್ನ ಶುದ್ಧ ಮಾಡಿ ಅಂತ. ಶುದ್ಧ ಮಾಡೋ ಸಂದರ್ಭದಲ್ಲಿ ಒಂದು ಚೂರು ಅರಿಶಿನ ಮತ್ತು ಉಪ್ಪನ್ನ ನೀರಿಗೆ ಹಾಕೊಂಡು ಮನೆಯನ್ನ ಶುದ್ಧ ಮಾಡ್ಕೊಳ್ಳಿ. ಯಾವುದೇ ಕೆಟ್ಟ ಪದಾರ್ಥಗಳು, ಕೆಟ್ಟೋಗಿರೋ ಗಡಿಯಾರ, ಒಡೆದೋಗಿರೋ ಚೇರು, ಮುರಿದೋಗಿರೋ ಪಾತ್ರೆ ಸಾಮಾನುಗಳಿಂಥವು ಏನಿದ್ರು ಎಲ್ಲ ತೆಗೆದು ಆಚೆಗೆ ಹಾಕಿ. ಅದರಲ್ಲಿ ದುಡ್ಡು ಮಾಡ್ಕೊಳ್ಳೋದಾದ್ರೆ ದುಡ್ಡು ಮಾಡ್ಕೊಳ್ಳಿ, ಏನು ಬೇಡ ಅನ್ನಲ್ಲ. ಹಾಗೆ ಶುಕ್ರವಾರ ಬೆಳಗಿನ ಜಾವ ಏನ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಉಳಿದಿರುವಂತಹ ಅರಿಶಿನ ಕುಂಕುಮದಿಂದ ಏನ್ ಮಾಡ್ಬೇಕು ಅಂತ ಹೇಳಿದೆ. ತಳಿರು ತೋರಣ ಅಂತ ಹೇಳ್ತಾರೆ. ಮಾವಿನ ತೋರಣವನ್ನ ಬಹಳ ಮುಖ್ಯವಾಗಿ ಅಟ್ಲೀಸ್ಟ್ ಎರಡೇ ಎರಡು ಕೊನೆ ಮಾವಿನ ಸೊಪ್ಪಾದ್ರೂ ಸರಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ನಮಗ್ ತರಕ್ಕಾಗಲ್ಲ ಅಂತಂದ್ರೆ ಐವತ್ತು ರೂಪಾಯಿಗೆ ತಂದ್ರು ಸಾಕು, ಎರಡು ಮಾವಿನ ಕೊನೆಯನ್ನಾದ್ರೂ ಹಿಡಿ. ಅದಾದ ನಂತರ ಮನೆಗೆ ಮಹಾಲಕ್ಷ್ಮಿ ಬರೋದಕ್ಕೆ ಹರಿ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳು ಬಹಳ ಮುಖ್ಯ, ದೀಪ ಬಹಳ ಮುಖ್ಯ. ಅದರ ಜೊತೆಯಲ್ಲಿ ಬಿಳಿ ಸಾಸಿವೆಯನ್ನ ಹಾಕಿ, ಬಿಳಿ ಸಾಸಿವೆ ನೀರನ್ನ ಮನೆಯ ಬಾಗಿಲಲ್ಲಿ ಹಾಕಿ. ಲಕ್ಷ್ಮೀನಾರಾಯಣರನ್ನ ಇಬ್ಬರನ್ನೂ ಕೂಡ ಕರಿಬೇಕಾಗತ್ತೆ. ಬರೀ ಲಕ್ಷ್ಮಿಯನ್ನ ಕರೆದ್ರು ಬರಲ್ಲ, ಬರೀ ನಾರಾಯಣನನ್ನ ಕರೆದ್ರು ಬರೋದಿಲ್ಲ. ಅದರಿಂದ ಮಹಾಲಕ್ಷ್ಮಿಯನ್ನ ಕರಿಬೇಕಾದ್ರೆ ನಾರಾಯಣನ ಸ್ಮರಣೆಯನ್ನ ಮಾಡ್ಕೊಳ್ಳಿ, ಗೋವಿಂದನ ಸ್ಮರಣೆಯನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಪೂಜೆ ಮಾಡ್ಬೇಕಾದ್ರೆ ವರುಣ ಅಂತ ಹೇಳ್ತಾರೆ. ಕಲಶದಲ್ಲಿ ನೀರು ಹಾಕದಿರ ಇದ್ರೆ ಯಾವುದೇ ದೇವತೆಗಳನ್ನ ಆವಾಹನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಕೆಲವರ ಮನೆಯಲ್ಲಿ ಧಾನ್ಯ ಇಟ್ಬಿಟ್ಟು ಮತ್ತೆ ಡ್ರೈ ಫ್ರೂಟ್ಸು ಅದನ್ನೆಲ್ಲ ಇಟ್ಬಿಟ್ಟು ಮೇಲ್ಗಡೆ ಕಲಶ ಇಡ್ತೀರಿ. ಅದು ಧಾನ್ಯ ಲಕ್ಷ್ಮಿ ಅನ್ನೋದೇ ಸರಿ, ಆದರೆ ಕಲಶದಲ್ಲಿ ನೀರಿಲ್ದಿರ ಇದ್ರೆ ಆ ಕಲಶವನ್ನ ನಾವು ಕಲಶದಲ್ಲಿ ಆವಾಹನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಒಂದು ತಟ್ಟೆಯಲ್ಲಿ ಅಕ್ಕಿ, ಬೇಕಾದ್ರೆ ಸುತ್ತ ಹಣ್ಣಿಡಿ, ಮಧ್ಯದಲ್ಲಿ ಕಲಶ ಇಟ್ಟು ಆ ಕಲಶದಲ್ಲಿ ನೀರು ಹಾಕಿ, ಆ ನೀರಿಗೆ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಕೇಸರಿ, ಇದು ಬಹಳ ಮುಖ್ಯ. ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಕೇಸರಿ, ಇದರ ಜೊತೆಯಲ್ಲಿ ನಿಮಗೆ ಶಕ್ತಿ ಇದ್ರೆ ಒಂದು ಸ್ವಲ್ಪ ರೋಸ್ ವಾಟರ್ನ ತಂದು ಹಾಕಿ ಆ ಕಲಶದ ಮೇಲ್ಗಡೆ ಮಾವಿನ ಎಲೆಯನ್ನ ಇಟ್ಟು ತೆಂಗಿನಕಾಯಿಯಿಂದ ಅಲಂಕಾರ ಮಾಡಿ, ತೆಂಗಿನಕಾಯಿ ಇಟ್ಟು ಆಮೇಲೆ ಮುಖವನ್ನ ಇಡಿ. ತೆಂಗಿನಕಾಯಿ ಹಿಡ್ದಿರಾ ಬರೀ ಮುಖ ಇಟ್ಟು ಅಲಂಕಾರ ಮಾಡ್ತೀನಿ ಅಂತ ಮಾಡಬೇಡಿ. ಯಾಕಂದ್ರೆ ಬಹಳ ಮುಖ್ಯ ಈ ಕಲಶ ಇಡೋದು. ದೇವಿ ಪೂರ್ಣ ಕಲಶದ ರೂಪದಲ್ಲಿ ಮನೆಗೆ ಬರ್ತಾಳೆ. ಅದರಿಂದ ಕಲಶವನ್ನ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡಿ. ಪೂಜೆಯಲ್ಲಿ ಮಾಡುವಾಗ ಮನೇಲಿರೋ ಅಷ್ಟು ಹಣನ ತಂದಿಟ್ಟುಬಿಡ್ತೀನಿ, ಮನೇಲಿರೋ ಅಷ್ಟು ಒಡವೆಗಳನ್ನ ತಂದಿಟ್ಟುಬಿಡ್ತೀನಿ, ತಟ್ಟೆಯಲ್ಲಿ ಇಡಕ್ ಹೋಗ್ಬೇಡಿ. ದೇವಿಗೆ ಬೇಕಾದ್ರೆ ಅಲಂಕಾರ ಮಾಡಿ. ತಟ್ಟೆಯಲ್ಲಿ ಎಲ್ರಿಗೂ ಪ್ರದರ್ಶನ ಮಾಡುವಂತೆ ಹಾಕ್ಬಿಟ್ಟು ನಮ್ಮ ಮನೆಯ ದೇವಿ ಅಂತ ಫೇಸ್ಬುಕ್ಕಲ್ಲಿ <clears throat> ನೀವು ಪ್ರಚಾರ ಮಾಡಿಕೊಂಡು ನಿಮ್ಮನಲ್ಲಿರೋಂತಹ ಆಭರಣಗಳನ್ನ, ಒಡವೆಗಳನ್ನ, ಹಾಗೆ ಹಣವನ್ನ ನೀವು ತೋರಿಸ್ತಾ ಹೋದ್ರೆ ಕಣ್ಣ ದೃಷ್ಟಿಗೆ ಕಲ್ಲೇ ಕರಗು ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಕಣ್ಣ ದೃಷ್ಟಿ ಮಾಡ್ಕೊಳ್ಬೇಡಿ. ಆಡಂಬರ ಇಲ್ಲದೆ ಇದ್ರೂ ಕೂಡ ಅಚ್ಚುಕಟ್ಟಾಗಿ ಪೂಜೆಯನ್ನ ಮಾಡಿ. ರಾಶಿ ರಾಶಿ ಹೂವ ತಂದು ಪೂಜೆ ಮಾಡ್ತೀನಿ ಅನ್ನೋದು ನಿಮ್ಮ ಶಕ್ತಿ. ಆದ್ರೆ ಭಕ್ತಿಯಿಂದ ಪೂಜೆ ಮಾಡಿದಾಗ ಮಾತ್ರ ದೇವಿ ಒಲಿತಾಳೆ. ಇದರ ಜೊತೆಯಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ಕ್ಷೀರ ಮಹಾಲಕ್ಷ್ಮಿ ಪೂಜೆಯ ವಿಧಾನ. ಆ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಅದು ಸಂಪೂರ್ಣ ವಿಡಿಯೋ ನೋಡಕ್ಕಾಗಿಲ್ಲ. ಗೋವಿನ ಒಂದು ಪಾದದ ಧೂಳಿ, ಪಾದದ ಮಣ್ಣು ಮತ್ತು ತುಳಸಿಯ ಮಣ್ಣನ್ನ ತಂದು ನೀವು ಒಂದು ಪಟ್ನ ಕಟ್ಟಿಟ್ಕೊಂಡು ಅದನ್ನ ದೇವಿಯ ಮುಂದೆ ಇಟ್ಟಿರಿ. ಪೂಜೆ ಆದ ನಂತರ ಅದನ್ನ ಕ್ಯಾಶ್ ಬಾಕ್ಸಲ್ಲಿ ಇಡಿ ಅಂತ ಹೇಳ್ಕೊಟ್ಟಿದ್ದೆ. ಅದನ್ನ ಇವಾಗ ಮತ್ತೆ ಹೇಳ್ತಾ ಇದ್ದೀನಿ. ಆ ರೀತಿ ಪೂಜೆಯನ್ನ ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ದಿನಾಗ್ಲೂ ಇವತ್ತಿನಿಂದ ಏನೇನು ಮಾಡಬೇಕು ಅವರು ಮಹಾಲಕ್ಷ್ಮಿಗೆ ಅನ್ನೋದನ್ನ ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ನಮ್ಮ ದತ್ತಧಾರೆ ಕಾರ್ಯಕ್ರಮವನ್ನ ನೋಡ್ತಾ ಇರಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.